ಅಮ್ಮನವರು ಬರವಣಿಗೆಯಲ್ಲಿ ನನ್ನ ಕಷ್ಟಗಳು ಏನೇನಿತ್ತು ನನಗೆ ಗೊತ್ತೇ ಇರಲಿಲ್ಲ. ಅಮ್ಮವರು ನನಗೆ ಮುಂಚಿತವಾಗಿ ಏನೇನು ನಿನಗೆ ಈ ಥರ ಇದೆ, ಈ ಥರ ಎಲ್ಲ ಹೇಳಿ ನನ್ನ ಕಷ್ಟ ಪರಿಹಾರನ ಮಾಡಿಕೊಟ್ಟಿದ್ದಾರೆ.
ನಿಮಗೆ ಮೈಂಡ್ ಬ್ಲಾಂಕ್ ಆಗಿದೆ, ನಿಮ್ಗೆ ಏನಾಗ್ತಾ ಇದೆ, ಎಂತ ಹೋಗ್ತಾ ಇದೆ, ಏನು ಗೊತ್ತಾಗ್ತಾ ಇಲ್ಲ ಅನ್ನುವಂಥವ್ರು, ನಿಮ್ಗೆ ಯಾರು ನಮ್ಗೆ ಯಾರು ಕೆಡುಕು ಮಾಡಿ ಕೆಡುಕು ಮಾಡಿಬಿಟ್ಟಿದಾರ, ನಮ್ಗೆ ಏನಾದ್ರು ತೊಂದರೆ ಮಾಡಿಬಿಟ್ಟಿದಾರ, ನಮ್ಗೆ ಉತ್ತರವೇ ಸಿಗ್ತಾ ಇಲ್ಲ, ಏನು ಮಾಡೋದು ಎಂತ ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರೋರು ಎಲ್ಲರೂ ಕೂಡ ಬನ್ನಿ, ಅಮ್ಮನವ್ರನ್ನ ಒಂದು ಬರವಣಿಗೆ ಮೂಲಕವಾಗಿ ಶಾಸ್ತ್ರವನ್ನು ಕೇಳ್ಕೊಳ್ಳಿ, ನಿಮ್ಗೆ ಉತ್ತರ ಸಿಗುತ್ತೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಮಾಟ ಮಂತ್ರಕ್ಕೆ ಒಳಗಾಗಿ ಶತ್ರುಗಳಿಂದ ಚಿತ್ರಹಿಂಸೆ ಅನುಭವಿಸಿ ಜೀವನದಲ್ಲಿ ತುಂಬಾ ಕಷ್ಟವನ್ನು ಅನುಭವಿಸುತ್ತಿರುವ ಸಾವಿರಾರು ಜನರು ಈ ಪುಣ್ಯ ಕ್ಷೇತ್ರಕ್ಕೆ ಬಂದು ಒಂದು ತಡೆ ಹೊಡೆಸಿಕೊಂಡು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಇಂದು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ.
ಸಾಂಬಜೈ ನಮ ಪಾರ್ವತೀಪತಿ ಹರ ಹರ ಮಹಾದೇವ. ಭೈಂ ಭದ್ರಕಾಳಿ ಮಹಾಕಾಳಿ ಗುಹ್ಯಕಾಳಿ ಶರ್ವಕಾಳಿ ಆದ್ಯಕಾಳಿ ಸ್ಮಶಾನಕಾಳಿ ದೇವಿ ಮಹಾಕಾಳಿಕಾಯೈ ನಮೋ ನಮಃ. ಮಹಾಗುರು ವೀರಭದ್ರೇಶ್ವರ ಸಹಿತ ಭದ್ರಕಾಳಿ ದೇವಿ ದೇವತಾ ಮಹಾರಾಜ್ ಕೀ ಜೈ. ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ, ನನ್ನ ಟಿ ವಿ ಕನ್ನಡದ ವೀಕ್ಷಕರಿಗೆ ನನ್ನ ಶರಣು ಶರಣಾರ್ಥಿ. ಇವತ್ತು ಒಂದು ಒಳ್ಳೆ ವಿಚಾರವನ್ನು ನಿಮಗೆ ಹೇಳ್ತಾ ಇರ್ತಕ್ಕಂಥ ಒಂದು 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 ವಿಚಾರ ಉಂಟು. ಇಲ್ಲಿ ಮನುಷ್ಯ ಮೂಗು ಇದ್ದಾಗ ಮೂಗು ಇದ್ದಾಗ ನೆಗಡೆ ಹೇಗೆ ತಪ್ಪಲ್ವೋ, ಸಮಸ್ಯೆಗಳ ಸುಳಿ ಎನ್ನುವಂಥದ್ದು ಹಾಗೆ ತಪ್ಪಲ್ಲ. ಯಾಕಪ್ಪ ಅನ್ನುವಂಥ ವಿಚಾರವನ್ನು ನಾವು ತಗೊಂಡಾಗ ವೀಕ್ಷಕರೇ, ಇಲ್ಲಿ ನಮಗೆ ನಮಗೆ ಗೊತ್ತಾಗ್ತಾ ಇರಲ್ಲ ಏನು ಮಾಡೋದು ಏನು ಬಿಡೋದು, ಇಂಥರ ಒಂಥರ ಮೈಂಡ್ ಬ್ಲಾಂಕ್ ಆದ. ಬೆಳಿಗ್ಗೆ ಎದ್ದರೆ ಕೆಲಸಕ್ಕೆ ಹೋಗ್ತೀವಿ, ಸಂಬಳನೂ ಬರುತ್ತೆ, ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ, ಅಂಗಡಿ ಮುಂಗಟ್ಟುಗಳನ್ನು ನಡೆಸ್ತೀವಿ, ಕೌಟುಂಬಿಕ ಎಲ್ಲ ವ್ಯವಸ್ಥೆಗಳನ್ನು ನೋಡ್ತೀವಿ. ಆದರೆ ಕೈ ಎತ್ತಾ ಇರಲ್ಲ, ಬಾಯಿ ಎತ್ತಾ ಇರಲ್ಲ, ಸಮಸ್ಯೆಗಳಾಗ್ತಾ ಇರುತ್ತೆ. ವ್ಯಾಪಾರ ವ್ಯವಹಾರಗಳು ಇದ್ಕಿದ್ದಂಗೆ ನಿಂತೋಗ್ ನಿಂತೋಗುವಂಥದ್ದು, ಫ್ಯಾಕ್ಟ್ರಿ ಮುಂಗಟ್ಟು ಮತ್ತೊಂದು ಮಗದೊಂದು ನಡೀತಾ ಇರುತ್ತೆ, ಇದ್ಕಿದ್ದಂಗೆ ಸ್ಟಾಪ್ ಆಗೋಗ್ಬಿಡುತ್ತೆ. ಮತ್ತು ದೊಡ್ಡ ದೊಡ್ಡ ವ್ಯವಹಾರಗಳಿಂದ ಅನೇಕ ಲಕ್ಷಾಂತರ ರೂಪಾಯಿ ಆದಾಯಗಳು ಬರುತ್ತೆ, ಆದಾಯ ಇದ್ಕಿದ್ದಂಗೆ ಸ್ಟಾಪ್ ಆಗೋಗ್ಬಿಡುತ್ತೆ. ಏನು ಅನ್ನುವಂಥದ್ದು ಅರ್ಥ ಆಗಲ್ಲ. ಮನೇಲಿ ಇದ್ಕಿದ್ದಂಗೆ ಕಾಯಿಲೆ ಕಸಾಲೆಗಳು ಶುರುವಾಗ್ಬಿಡುತ್ತೆ. ಏನು ಕಾಯಿಲೆ ಕಸಾಲೆಗಳು? ಬರೀ ಜಸ್ಟ್ ಇನ್ನೇನು ಬೇಡ, ಬರೀ ತಲೆನೋವು, ಹೊಟ್ಟೆ ನೋವು, ಕೈಕಾಲು ವ್ಯಾಧಿ, ಇದು ಸಮಸ್ಯೆಗಳು ಶುರುವಾಗ್ಬಿಡುತ್ತೆ. ಆಮೇಲೆ ಮನೆ ಒಳಗೆ ಬಂದು ಮನಿಕೆಂಡ್ರೆ ಸಾಕು, ಇನ್ನು ಮ್ಯಾಗಡಿಗೆ ಎದ್ದು ವ್ಯವಹಾರಕ್ಕೆ ಹೋಗೋಕ್ಕೆ ಮನಸ್ಸೇ ಬರಲ್ಲ. ಮಕ್ಕಳುಗಳು ತುಂಬ ಓದಿರ್ತಾರೆ, ಉದ್ಯೋಗ ಮಾಡೋಕ್ಕೆ ಉದ್ಯೋಗನೇ ಸಿಕ್ಕಿರಲ್ಲ.
ದೇಹದಲ್ಲಿ ಯಾವುದೇ ರೀತಿಯ ಕಾಯಿಲೆ ಕಸಾಲೆಗಳು ಇದ್ದರೆ ಕೇವಲ ಒಂದು ತಡೆ ಹೊಡೆಸಿಕೊಳ್ಳುವ ಮುಖಾಂತರ ತಮ್ಮ ಕಾಯಿಲೆಗಳನ್ನು ವಾಸಿ ಮಾಡಿಕೊಳ್ಳಲು ಸಾವಿರಾರು ಜನರು ಈ ಪುಣ್ಯಕ್ಷೇತ್ರಕ್ಕೆ ಬರುತ್ತಿದ್ದಾರೆ.
ನಾವು ಹೆಚ್ಚು ಕಮ್ಮಿ ಒಂದು ಮೂರು ವರ್ಷದಿಂದ ಸ್ವಾಮಿ, ಮೂರು ವರ್ಷದಿಂದ ನಾವು ಹಾಸ್ಪಿಟ್ಲು ಮತ್ತು ವೈದ್ಯರುಗಳು ಮತ್ತು ಮಶಾಣಗಳಲ್ಲಿ ಪೂಜೆಗಳಾಕಿದ್ರು, ದೇವಸ್ಥಾನಗಳಾಯಿತು, ಎಲ್ಲ ಆಯಿತು ಸ್ವಾಮಿ. ಮಾಡಿ ಏನು ಮಾಡಿದ್ರು ನನಗೆ ಏನು ಪ್ರಯೋಜನ? ಹೆಚ್ಚು ಕಮ್ಮಿ ಐದು ಐದು ಲಕ್ಷ ಖರ್ಚು ಮಾಡಿಕೊಂಡೆ. ಐದು ಲಕ್ಷ ಖರ್ಚು ಮಾಡಿಕೊಂಡ್ರು ಒಂದು ಏನೂ ಒಂದು ಪರಿಹಾರ ಆಗಲಿಲ್ಲ. ಆದರೆ ಈ ಸನ್ನಿಧಾನಕ್ಕೆ ಬಂದಾಗ ಈ ಭದ್ರಕಾಳಿ ಮಹಾತಾಯಿಯಲ್ಲಿ ಸ್ವಾಮಿಯವ್ರ ಮುಖಾಂತರ ನಾವು ಭದ್ರಕಾಳಿ ಇದರಲ್ಲಿ ಸನ್ನಿಧಿಯಲ್ಲಿ ಇಲ್ಲಿ ಪೂಜೆ ಇದೆಲ್ಲ ಮಾಡಿಸಿದಾಗ ಏನು ಖರ್ಚು ಇಲ್ಲದೆ ನಮಗೆ ಆರಾಮವಾಗಿ ಗುಣಮುಖವಾಗಿ ನನ್ನನ್ನು ಆರೋಗ್ಯವನ್ನು ಕಾಪಾಡಿದ್ದಾರೆ. ಆ ದೈವ ದೇವರಿಗೆ ನನ್ನ ಶರಣು ಶರಣು ಹೇಳ್ಕೊಳ್ತೀನಿ ಸ್ವಾಮಿ. ತಡೆಯಲ್ಲಿ ನನಗೆ ಅಷ್ಟೇ ತಕ್ಷಣ ತಡೆ ತಕ್ಷಣ ತೆಗೆದ ತಕ್ಷಣವೇ ನನಗೆ ನನ್ನ ಆರೋಗ್ಯ ಕ್ಲೀನಾಗಿ ಗುಣಮುಖ ಆಯಿತು ಅಂತ ನನಗೆ ನಂಬಿಕೆ ಆಯಿತು. ಅಮ್ಮನವರು ಬರವಣಿಗೆಯಲ್ಲಿ ನನ್ನ ಕಷ್ಟಗಳು ಏನೇನಿತ್ತು ನನಗೆ ಗೊತ್ತೇ ಇರಲಿಲ್ಲ. ಅಮ್ಮವರು ನನಗೆ ಮುಂಚಿತವಾಗಿ ಏನೇನು ನಿನಗೆ ಈ ಥರ ಇದೆ, ಈ ಥರ ಎಲ್ಲ ಹೇಳಿ ನನ್ನ ಕಷ್ಟ ಪರಿಹಾರನ ಮಾಡಿಕೊಟ್ಟಿದ್ದಾರೆ. ಆ ತಾಯಿಗೆ ನನ್ನ ಚಿರಋಣಿಯಾಗಿ ನನ್ನ ಜೀವಮಾನದವರೆಗೂ ನಾನು ಮರೆಯಲ್ಲ. ಆ ಮಹಾತಾಯಿನ, ಈ ಒಂದು ಸನ್ನಿಧಿಯನ್ನು, ಈ ತಿಪಟೂರಿನ ಈ ಭದ್ರಕಾಳಿ ದೇವಸ್ಥಾನದ ಸನ್ನಿಧಿ ಅರ್ಚಕರ ಸ್ವಾಮಿಗಳನ್ನ ನಾನು ಎಂದಿಗೂ ನಾನು ಮರೆಯಲ್ಲ ಅಂತ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊತೀನಿ ಸ್ವಾಮಿ.
ಅನೇಕ ಒಂದ ಎರಡ ಸಾವಿರಾರು ರೀತಿಯಲ್ಲಿ ಮನುಷ್ಯ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ನೋವನ್ನು ಅನುಭವಿಸ್ತಕ್ಕಂಥದ್ದು, ಇವೆಲ್ಲ ಗಮನಿಸಿದಾಗ ಏನು ಮಾಡಬೇಕು, ಎಂತ ಮಾಡಬೇಕು ಅನ್ನುವಂಥ ವಿಚಾರಗಳೇ ಗೊತ್ತಾಗೋಗಲ್ಲ. ಯಾಕೆ ಹಿಂಗಾಗ್ತೈತೆ ಅಂತ ಸಾವಿರ ಪ್ರಶ್ನೆಗಳನ್ನು ಮಾಡಿರೋ ಆ ಸಾವಿರ ಪ್ರಶ್ನೆಗಳಿಗೆ ಉತ್ತರವೇ ಸಿಗಲ್ಲ. ಅಂಥ ಸಮಯದಲ್ಲಿ ವೀಕ್ಷಕರೇ, ಅಂಥ ಸಮಯದಲ್ಲಿ ಒಂದೇ ಒಂದು ಸರಿ ಧ್ಯಾನ ಮಾಡಿ ಶ್ರೀ ರುದ್ರಕಾಳಿ ಪೀಠ ಜ್ಞಾಪನ ಬರುತ್ತೆ ನಿಮಗೆಲ್ಲರಿಗೂ ಕೂಡ, ಅಮ್ಮನವರು ಜ್ಞಾಪನ ಬರುತ್ತೆ. ಅಂಥವ್ರು ನಾವೇನು ಮಾಡಬೇಕು, ಏನು ಮಾಡಬೇಕು, ಹಿಂದೆ ಏನಾಗ್ತೈತೆ, ನಮ್ಮ ಹಿಂದೆ ಏನಾಗ್ತೈತೆ, ಮುಂದೆ ಏನಾಗ್ಬೋದು, ಪ್ರೆಸೆಂಟು ಯಾವ ರೀತಿಯಾದ ಪರಿಹಾರಗಳನ್ನು ಮಾಡ್ಕೋಬೋದು ಅನ್ನುವಂಥ ವಿಚಾರಗಳನ್ನು ತುಂಬ ತಲೆ ಗುಯ್ಗುಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಅಮ್ಮನವರ ಸನ್ನಿಧಾನಕ್ಕೆ ಬನ್ನಿ. ಅಮ್ಮನವ್ರ ಮುಂದೆ ಜಸ್ಟ್ ಸುಮ್ಮನೆ ನಿಂತ್ಕೊಳ್ಳಿ. ತಾವು ನಿಂತ್ಕೊಂಡು ಆಗ್ತಿದ್ದಂಗೆ ಆ ತಾಯಿ ನಿಮ್ಮನ್ನು ದೃಷ್ಟಿ ಇಟ್ಟು ನೋಡ್ತಾಳೆ. ಆ ದೃಷ್ಟಿ ಒಳಗೆ, ಏ ನಿನಗೆ ಇಂಥದ್ದೊಂದು ಸಮಸ್ಯೆ ಆಗಿದೆ ಕಣ, ಇಂಥ ರೀತಿ ಪರಿಹಾರ ಮಾಡ್ಕೊಳಪ್ಪ, ಈ ರೀತಿಯಾದಂಥ ಯಾರೋ ಒಬ್ಬರು ಕೆಡುಕು ಮಾಡಿಬಿಟ್ಟವ್ರೆ ಕಣ, ಈ ರೀತಿಯಾದಂಥ ಕೆಡುಕುಗಳನ್ನು ಮಾಡಿರೋದ್ರಿಂದ ನಿಮ್ಮ ಕೈಲಿ ಆ ನೋವುಗಳನ್ನು ಅನುಭವಿಸೋಕ್ಕಾಗ್ತಾ ಇಲ್ಲ, ಕಾಯಿಲೆ ಕಸಾಲೆಗಳು ಶುರುವಾಗ್ಬಿಟ್ಟವೆ, ವ್ಯಾಪಾರ ವ್ಯವಹಾರಗಳು ನಿಂತೋಗ್ಬಿಟ್ಟವೆ, ಯಾರೋ ಏನೋ ವಿಚಾರಗಳನ್ನು ನಿಮಗೆ ತೊಂದರೆ ತಾಪತ್ರೆಗಳನ್ನು ಮಾಡ್ಯವ್ರೆ, ಅಥವಾ ನಿಮ್ಮಿಂದ ಈ ರೀತಿಯಾದಂಥ ಪ್ರೇತ ಬಾಧೆ ಐತೆ, ಭೂತ ಪ್ರಿಯ ಪೇ ಪಿಶಾಚಾದಿಗಳ ಬಾಧೆ ಉಂಟು, ಹಿರಿಯರ ಕಾಟ ಉಂಟು, ದೇವತೆಗಳ ಕಾಟ ಉಂಟು, ಯಾವುದೋ ದೈವವನ್ನು ಮಾಡ್ತಾ ಇದ್ದೀರಿ, ಆ ದೈವವನ್ನು ಆಚರಣೆಯನ್ನು ಬಿಟ್ಟುಬಿಟ್ಟಿದ್ದೀರಾ. ಈ ರೀತಿ ಅನೇಕ ಭಕ್ತರುಗಳಿಗೆ, ಸಾವಿರಾರು ಲಕ್ಷಾಂತರ ಭಕ್ತರುಗಳಿಗೆ ಆ ತಾಯಿ ಪರಿಹಾರವನ್ನು ಕೊಟ್ಟಿದ್ದು ಸಾವಿರಾರು ಉದಾಹರಣೆಗಳು ಉಂಟು.
ಜೀವನದಲ್ಲಿ ಅಂದುಕೊಂಡ ಕೆಲಸಗಳು ಸರಿಯಾದ ರೀತಿಯಲ್ಲಿ ಆಗದೆ ಅಡೆ ತಡೆಗಳು ಆಗುತ್ತಿದ್ದರೆ ಇಲ್ಲಿ ಬಂದು ಒಂದು ತಡೆ ಒಡೆಸಿಕೊಂಡು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಅಂದುಕೊಂಡ ಕೆಲಸಗಳನ್ನು ಸಾಧನೆ ಮಾಡಿಕೊಳ್ಳುತ್ತಿದ್ದಾರೆ ಸಾವಿರಾರು ಜನರು.
ಬರವಣಿಗೆ ಮೂಲಕವಾಗಿ ಹೇಳ್ತಾಳೆ ಅಮ್ಮ, ಏ ನೋಡಪ್ಪ, ನಿನಗೊಂದು ಭೂತ ಪ್ರೇತ ಪಿಶಾಚಾದಿಗಳ ಕಾಟ ಉಂಟಪ್ಪ, ಹಾಗಾಗಿ ನಿನ್ನ ಶಾರೀರಿಕವಾದಂಥ ವ್ಯಾಧಿಯನ್ನು ಅನುಭವಿಸ್ತಾ ಇದೆಯಾ. ಅವನಿಗೆ ಗೊತ್ತೇ ಆಗಿರಲ್ಲ, ಹಾಸ್ಪಿಟ್ಲಿಗೆ ಸುತ್ತಿ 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 ಸೋತೋಗ್ಬಿಟ್ಟಿರ್ತಾರೆ. ಏನು ಎಷ್ಟು ಮಾತ್ರೆಗಳನ್ನು ನುಂಗೋದು, ಎಷ್ಟು ಇಂಜೆಕ್ಷನ್ ತಗೊಳೋದು, ಎಷ್ಟು ಖರ್ಚು ಮಾಡೋದು ಹಾಸ್ಪಿಟ್ಲಿಗೆ. ಆದರೆ ಅವನಿಗೆ ಏನು ಆಗ್ತೈತೆ ಸಮಸ್ಯೆ ಅಂತ ಹೇಳೋರೇ ದಿಕ್ಕಿರಲ್ಲ. ಆ ಹೇಳೋರು ದಿಕ್ಕಿಲ್ಲದಂತಹ ಸಮಯದಲ್ಲಿ ದಿಕ್ಕನ್ನು ತೋರಿಸ್ತಕ್ಕಂಥ ಕೆಲಸವನ್ನು ತಾಯಿ ಮಾಡ್ತಾ ಇರ್ತಕ್ಕಂಥದ್ದು ಬರವಣಿಗೆ ಮೂಲಕವಾಗಿ. ಹಾಗಾಗಿ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ನಷ್ಟವಾಗ್ತಾ ಇರುತ್ತೆ. ಏನು ನಾವು ಸರಿಯಾಗಿ ಮಾಡ್ತಾ ಇದ್ದೀವ, ಬಿಡ್ತಾ ಇದ್ದೀವ, ಎಲ್ಲದನ್ನೂ ಕೂಡ ಯೋಚನೆ ಮಾಡಿ ಕರೆಕ್ಟಾದ ರೀತಿಯಾಗಿ ಸಾಗ್ತಾ ಇರ್ತಾರೆ. ಆದರೆ ಅವರು ಸಾ ಅವರ ಸಾಧನೆಗೆ ಅಡ್ಡಿ ಆಗ್ತಾ ಇರ್ತಕ್ಕಂಥದ್ದು ಯಾಕೆ ಅನ್ನೋದಕ್ಕೆ ಉತ್ತರ ಸಿಕ್ಕಿರಲ್ಲ. ಮತ್ತು ತಂದೆ ತಾಯಿಗಳಿಂದ ಮಕ್ಕಳು ದೂರವಾಗುವಂಥದ್ದು, ಮತ್ತು ಹೆಂಡತಿಯಿಂದ ಮಾ ಗಂಡ ದೂರವಾಗ್ತಕ್ಕಂಥದ್ದು, ಗಂಡನಿಂದ ಹೆಂಡತಿ ದೂರವಾಗ್ತಕ್ಕಂಥದ್ದು, ಕುಟುಂಬ ಒಡೆದೋಗ್ತಕ್ಕಂಥದ್ದು, ಅಣ್ಣತಮ್ಮತನ ಚೆನ್ನಾಗಿರುತ್ತೆ ಕಿತ್ತೋಗ್ತಕ್ಕಂಥದ್ದು. ಯಾಕೆ ಉತ್ತರ ಗೊತ್ತಾಗ್ತಾರೆ. ಯಾರು ಚಾಡಿ ಹೇಳ್ತಾ ಇದ್ರು, ಹೌದು ಯಾರೋ ಕಾಣದ ಕೈ ಕೆಲಸ ಮಾಡ್ತೈತೆ ನೋಡು ಮಗನೇ ಅಂತೆ ಉದಾಹರಣೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಅವರಿಗೆ ಸೂಕ್ತವಾದಂಥ ಪರಿಹಾರಗಳನ್ನು ನೀಡಿರ್ತಕ್ಕಂಥದ್ದು ತಾಯಿ. ಅದು ಬರವಣಿಗೆ ಮೂಲಕವಾಗಿ ಬಂದು ಜಸ್ಟ್ ನಿಂತ್ಕೊಳ್ತಾಳೆ. ನಿಂತ್ಕೊಳ್ತಿದ್ದಂಗೆ ಆ ತಾಯಿ ದೃಷ್ಟಿಯನ್ನು ಹಾಯಿಸ್ತಾರೆ ಮನುಷ್ಯನ ಮೇಲೆ. ಆ ಮನುಷ್ಯನ ಮೇಲೆ ದೃಷ್ಟಿ ಹಾಯಿಸ್ತಿದ್ದಂಗೆ ಅವನ ಪೂರ್ವಕಾಲದಲ್ಲಿ ಏನು ಸಮಸ್ಯೆಗಳಾಗಿದ್ದು, ಇವರಿಗೆ ಭೂತ ಪ್ರೇತ ಪಿಶಾಚಾದಿಗಳ ಕಾಟ ಇದೆಯಾ, ದೈವದ ಕಾಟ ಇದೆಯಾ, ಆಚರಣೆಯಲ್ಲಿ ಏನಾದ್ರು ತಪ್ಪಾಗಿದೆಯಾ, ಈತನೇ ನಡೆಯುವಂಥ ರೀತಿ ವಿಚಾರಗಳಲ್ಲಿ ಏನಾದ್ರು ತಪ್ಪಾಗಿದೆಯಾ, ಆ ತಪ್ಪುಗಳನ್ನು ಹೇಳಿ ನಿನ್ನ ಹಿಂದ್ಗಡೆ ಯಾರು ಕೆಡುಕು ಮಾಡ್ತಾ ಇದ್ದಾರೆ, ಏನು ಎತ್ತ ಅನ್ನುವಂಥ ವಿಚಾರಗಳನ್ನು ಸೂಕ್ತವಾಗಿ ಅಚ್ಚುಕಟ್ಟಾಗಿ ಅವರಿಗೆ ತಿಳಿಸಿಕೊಟ್ಟು ಪರಿಹಾರವನ್ನು ಮಾಡಿಕೊಟ್ಟುವಂಥ ಕ್ಷೇತ್ರ ಯಾವುದಾದ್ರು ಇದ್ದರೆ ಅದು ಶ್ರೀ ಭದ್ರಕಾಳಿ ಕ್ಷೇತ್ರ ಆಗಿರುತ್ತೆ. ಅಮ್ಮನವರ ಬರವಣಿಗೆ ಒಂದು ಬರವಣಿಗೆ ತಗೊಂಡ್ರೆ ಸಾಕು, ಅಪ್ಪ ನಾವು ಹೋಗಿದ್ವಿ ಆ ಕ್ಷೇತ್ರಕ್ಕೆ, ನಾವು ಅಲ್ಲಿ ಹೋಗಿ ನಿಂತ್ಕೊಂಡ್ವಿ, ಆ ತಾಯಿ ನಮ್ಮ ಇರ್ತಕ್ಕಂಥ ಜೀವನ ಪರಿಪರಿಯನ್ನು ಬಿಡಿಸಿ ಹೇಳಿದ್ಲು, ನಮಗೆ ಸೂಕ್ತವಾದಂಥ ಪರಿಹಾರನೂ ಕೂಡ ಕೊಟ್ಟು ಕಳಿಸಿದ್ಲು ಅನ್ನುವಂಥದ್ದು ಸಾವಿರಾರು ಉದಾಹರಣೆಗಳಿದ್ದಾವೆ ಭಕ್ತರಿಗೆ. ಇಲ್ಲಿ ಬರ್ತಕ್ಕಂಥ ಕ್ಷೇತ್ರ ಭಕ್ತ ಬರ್ತಕ್ಕಂಥ ಭಕ್ತರ ಒಂದೊಂದು ಕಥೆಯನ್ನು ಹೇಳಿದರೆ ಒಂದೊಂದು ಒಂದೊಂದು ದಿನ ಕಳೆದರೂ ಕೂಡ ಸಾಲದು, ಅಷ್ಟು ನೋವಿನಲ್ಲಿ ಬರ್ತಾರೆ ವೀಕ್ಷಕರೇ ಈ ಕ್ಷೇತ್ರಕ್ಕೆ. ಆದರೆ ಆ ತಾಯಿ ನುಡಿಯನ್ನು ನುಡಿತಾಳಲ್ಲ, ಆ ನುಡಿ ಅವ್ರಿಗೆ ಎಷ್ಟು ಹರ್ಷವನ್ನು ತರುತ್ತೆ, ಎಷ್ಟು ಒಂದು ಸಂತೋಷವನ್ನು ತರುತ್ತೆ. ಅಪ್ಪ ನಾವು ಅಲ್ಲಿ ಇಲ್ಲಿ ಅವ್ರಿವ್ರನ್ನ ನಂಬಿ ಹಾಳಾಗೋಗಿದ್ದು, ಆ ತಾಯಿಯನ್ನು ನಂಬಿದು, ಆ ತಾಯಿ ನಂಬ್ತಿದ್ದಂಗೆ ನಮಗೆ ಸೂಕ್ತವಾದಂಥ ಪರಿಹಾರ ಸಿಕ್ತು ಅನ್ನುವಂಥದ್ದು ದೊಡ್ಡ ವಿಚಾರಗಳನ್ನು ಹೇಳ್ತಾರೆ. ಅವರು ಆ ವಿಚಾರಗಳನ್ನು ಕೇಳ್ತಾ ಇದ್ದರೆ ಖುಷಿಯಾಗುತ್ತೆ. ಹಾಗಾಗಿ ಯಾರಿಗೆ ಏನು ಸಮಸ್ಯೆಗಳು ಗೊತ್ತಿಲ್ಲ, ಯಾರು ಜೀವನದಲ್ಲಿ ಏನೆಲ್ಲ ತೊಂದರೆಗಳಾಗ್ತಾ ಇದ್ದಾವೆ, ಆ ತೊಂದರೆಗಳಿಗೆ ಸ ಕಾರಣ ಏನು ಅನ್ನುವಂಥದ್ದು ಗೊತ್ತಿಲ್ಲ, ನಮಗೇನು ಮಾಡಿರೂ ಕೂಡ ಮೈಂಡ್ ಬ್ಲಾಂಕ್ ಆಗಿದೆ, ಏನು ಮಾಡಬೇಕು ಎಂತ ಮಾಡಬೇಕು ಅನ್ನುವಂಥ ವಿಚಾರ ನಮಗೇನು ತಲೆನೇ ತೋರಿಸ್ತಾ ಇಲ್ಲ. ನಾವು ಮೂಢರಾಗಿದ್ದೀವಿ, ನಮಗೆಲ್ಲ ಐತೆ ಆದರೆ ಏನೂ ಇಲ್ಲ ಅನ್ನುವಂಥ ಅನುಭವ ಸೃಷ್ಟಿ ಆಗ್ತಾ ಐತಲ್ಲ, ಅವ್ರು ಯಾರೇ ಇದ್ದರೂ ಕೂಡ ಬನ್ನಿ, ನಿಮಗೆ ಸೂಕ್ತವಾದಂಥ ಪರಿಹಾರವನ್ನು ಹೇಳ್ತಾಳೆ ಆ ತಾಯಿ ಬರವಣಿಗೆ ಮೂಲಕವಾಗಿ.
ಆ ಬರವಣಿಗೆ ಮೂಲಕವಾಗಿ ಪರಿಹಾರವನ್ನು ಕೂಡ ಸೂಚಿಸ್ತಾಳೆ, ಪರಿಹಾರ ಮಾಡು ಕೂಡ ಕಳಿಸ್ತಾಳೆ. ಅಂಥ ಒಂದು ಅದ್ಭುತವಾದಂತಹ ಜ್ಞಾನ ಇರ್ತಕ್ಕಂತಹ ಒಂದು ಕ್ಷೇತ್ರ ಆ ತಾಯಿ ಕ್ಷೇತ್ರ ಆಗಿರುತ್ತೆ. ಹಾಗಾಗಿ ನಾನು ಪದೇ ಪದೇ ಹೇಳ್ತೀನಿ ವೀಕ್ಷಕರೇ, ಮನುಷ್ಯ ದೈವ ಸಾಧ್ಯ ಇಲ್ಲ, ಗುರು ಆಗ್ಬೋದು ಅಂತ ತಾಯಿಯನ್ನು ಆರಾಧನೆಯನ್ನು ಮಾಡ್ಕೊಂಡಿದ್ದೀನಿ. ಅವಳು ಏನು ನುಡಿತಾಳೋ ಆ ನುಡಿಗಳನ್ನು ನಿಮಗೆ ಹೇಳ್ತೀನಿ ಅಷ್ಟೇ. ಆ ನುಡಿ ನಿಮಗೆ ಅದ್ಭುತವಾಗಿ ಕಾಣುತ್ತೆ.
ಸಾವಿರಾರು ಭಕ್ತರಿಗೆ ಒಳಿತನ್ನು ಮಾಡುತ್ತಿರುವ ಈ ಪುಣ್ಯಕ್ಷೇತ್ರ ಇರುವುದಾದರೂ ಎಲ್ಲಿ ಗೊತ್ತಾ ವೀಕ್ಷಕರೇ? ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ನೊಂದವನಿಗೆ ಮಾತ್ರ ಗೊತ್ತು ಅದರ ಒಂದು ಬೆಲೆ. ಯಾರು ಅಪಪ್ರಚಾರಕ್ಕೆ ಒಳಗಾಗಿರ್ತಾರಲ್ಲ ಅವರಿಗೆ ಮಾತ್ರ ಗೊತ್ತು ಆ ಒಂದು ನೋವು. ಯಾರಿಗೆ ಕುಟುಂಬ ಒಡೆದೋಗಿರುತ್ತಲ್ಲ ಅವರಿಗೆ ಗೊತ್ತು ಆ ನೋವು. ಯಾರು ಹೆಂಡತಿಯನ್ನು ಕಳ್ಕೊಂಡಿರ್ತಾನೆ, ಯಾರು ಗಂಡನನ್ನು ಕಳ್ಕೊಂಡಿರ್ತಾಳೆ ಅವರಿಗೆ ಗೊತ್ತು ನೋವು. ಯಾರು ಮಕ್ಕಳನ್ನು ಕರ್ಕೊಂಡಿರ್ತಾರೆ ಅವರಿಗೆ ಗೊತ್ತು ನೋವು. ಯಾರು ಉನ್ನತವಾದಂತಹ ಸಾಧನೆಯನ್ನು ಮಾಡಿ ಆ ಸಾಧನೆಯಲ್ಲಿ ಆ ಸಾಧನೆಗೆ ಹೋಗದಂಗೆ ಆ ಹಡ್ಗಾಲು ಎಳೆದು ಆತನ ಮಾಡಬಾರಂಥ ಕೆಡುಕುಗಳನ್ನು ಮಾಡಿ ಆತನನ್ನು ನೋವಿಗೆ ಒಳಪಡಿಸಿ ಮಾಡಿರ್ತೀರಲ್ಲ, ಆ ನೋವನ್ನು ಅನುಭವಿಸ್ತಾ ಇರ್ತಾರಲ್ಲ ಅವರಿಗೆ ಗೊತ್ತು. ವೀಕ್ಷಕರೇ, ಒಂದೇ ಒಂದು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾರಿಗೆಲ್ಲ ಏನು ಸಮಸ್ಯೆಗಳು ಆಗ್ತಾವೆ ಅನ್ನುವಂಥದ್ದು ಗೊತ್ತಿಲ್ಲ ನಮಗೆ, ನಮಗೆ ದಿಕ್ಕೇ ತೋರಿಸ್ತಾ ಇಲ್ಲ, ನಮಗೆ ದಾರಿ ತೋರಿಸೋರಿಲ್ಲ ಅಂತಿರಲ್ಲ, ಅಂಥರಿಗೆ ದಾರಿ ತೋರಿಸ್ತಾಳೆ ಆ ತಾಯಿ. ಅಂಥರಿಗೆ ಆ ಬರವಣಿಗೆ ಮೂಲಕವಾಗಿ ಉತ್ತರವನ್ನು ಕೊಡ್ತಾಳೆ. ಅಂಥರಿಗೆ ದಾರಿ ತೋರಿಸಿ ಆ ದಾರಿ ಮಾರ್ಗಗಳನ್ನು ತೋರಿಸಿ ನಾನು ನಡೆಯುವಂಥ ನಾನು ಹೇಳುವಂತಹ ದಾರಿ ಮಾರ್ಗದಲ್ಲಿ ಹೋಗ್ರಿ ಮಕ್ಕಳ, ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಬರವಣಿಗೆ ಮೂಲಕವಾಗಿ ಹೇಳ್ತಾಳೆ. ಇದು ಒಂದು ಅದ್ಭುತವಾದಂಥ ಒಂದು ವಿಚಾರವೇ ಆಗಿರುತ್ತೆ.
ಆ ನೋವನ್ನು ಉಂಡಿರೋರಿಗೆ ಗೊತ್ತು, ಚೇಷ್ಟೆ ಮಾಡುವಂಥವರಿಗೆ ಆ ನೋವು ಗೊತ್ತಿರಲ್ಲ, ಕೆಡುಕನ್ನು ಮಾಡುವಂಥವ್ರಿಗೆ ಗೊತ್ತಿರಲ್ಲ, ಅಸೂಯೆ ಮಾಡುವಂಥವ್ರಿಗೆ ಗೊತ್ತಿರಲ್ಲ, ಇನ್ನೊಂದು ಕುಟುಂಬ ಬದುಕ್ತೈತೆ ಅಂತ ನಾನು ಒಡೆದಾಕ್ಬೇಕು ಅನ್ನುವಂಥನಿಗೆ ಆ ವಿಚಾರ ಗೊತ್ತಿರಲ್ಲ. ಹಾಗಾಗಿ ಯಾರೆಲ್ಲ ನೊಂದಿದ್ದೀರಿ, ಯಾರಿಗೆಲ್ಲ ನೋವಿನ ಪ್ರಶ್ನೆಗಳಿವೆ, ನಮಗೆ ಉತ್ತರನೇ ಸಿಗ್ತಾ ಇಲ್ಲ, ನಮ್ಮ ಹಿಂದೆ ಏನಾಗ್ತೈತೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇಲ್ಲ, ನಮಗೇನು ಸಮಸ್ಯೆಗಳಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ ಅಂತಿರಲ್ಲ, ಅವರು ಕೂಡಲೇ ಬನ್ನಿ ಆ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ತಾಯಿಯ ಪ್ರಶ್ನೆಯನ್ನು ಮಾಡಿ. ಒಂದೇ ಒಂದು ಬರವಣಿಗೆ ಮೂಲಕವಾಗಿ ಹೇಳ್ತಾಳೆ ನಿಮಗೆ, ಏ ನಿಮ್ಗೆ ಇಂಥದ್ದೊಂದು ಸಮಸ್ಯೆ ಇದೆ ಮಗನೇ, ಈ ಒಂದು ಕ್ಷೇತ್ರದಲ್ಲಿ ಇಂಥದ್ದೊಂದು ಕಾರ್ಯವನ್ನು ಮಾಡಿಸೋ, ಅಚ್ಚುಕಟ್ಟಾಗಿ ಹೋಗುತ್ತೆ, ಸಾಕು ಕಣ್ಮಪ್ಪ, ಆಡಂಬರಕ್ಕೆ ಹೋಗಬೇಡಿ, ದೈವವನ್ನು ನಂಬಿ ಅನ್ನೋಂಥ ಒಂದೇ ಒಂದು ವಿಚಾರವನ್ನು ತಿಳಿಸ್ತಾಳೆ. ಹಾಗಾಗಿ ಬರವಣಿಗೆ ಮೂಲಕವಾಗಿ ಎಲ್ಲ ಬಂದಂಥ ನೊಂದು ಬಂದಂತಹ ಭಕ್ತಾರ್ಥಿಗಳಿಗೆ ಉತ್ತರವನ್ನು ಕೊಟ್ಟು, ಕಾರಣ ಇಷ್ಟೇ ಕಣಪ್ಪ, ಹಿಂದೆ ಕೆಡಕಾಗಿರ್ಬೋದು, ಮುಂದೆ ಏನಾಗ್ಬೋದು, ಇನ್ನು ಎಲ್ಲ ವಿಚಾರಗಳನ್ನು ಹೇಳಿ ತಿಳಿಸಿ ದಾರಿಯನ್ನು ತೋರಿಸುವಂಥ ಒಂದು ಮಹಾಕ್ಷೇತ್ರ ಇದಾಗಿದೆ. ನಿಮಗೆ ಏನು ಗೊತ್ತಾಗ್ತಾ ಇಲ್ಲ ಅನ್ನೋ ಚಿಂತೆ ಮಾಡಬೇಡಿ, ಸೀದಾ ಬನ್ನಿ, ಅಮ್ಮನವರ ಪ್ರಶ್ನೆ ಮಾಡಿ, ಅಮ್ಮನವರ ಉತ್ತರ ಕೊಡ್ತಾರೆ. ಆ ಉತ್ತರದ ಮೂಲಕವಾಗಿ ನೀವು ನಡ್ಕೊಂಡೋಗಿ ನಿಮ್ಮ ಬಾಳು ಬಂಗಾರ ಆಗುತ್ತೆ. ವೀಕ್ಷಕರೇ, ಇಷ್ಟೇ. ನಿಮಗೇನು ಒಳ್ಳೇದು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ಕೆಡುಕನ್ನು ಮನಸ್ಸಿನಲ್ಲೂ ಕೂಡ ಯೋಚನೆ ಮಾಡಬೇಡಿ. ನಿಮ್ಗೆ ಯಾರಿಗೂ ಸಹಾಯ ಮಾಡೋಕ್ಕಾಗ್ತಾ ಇಲ್ಲ ಅಂದರೂ ಪರವಾಗಿ ಪರವಾಗಿಲ್ಲ, ಆದರೆ ಆ ಸಹಾಯಕ ಮಾ ಸಹಾಯವನ್ನು ಮಾಡ್ತಾ ಇರ್ತಕ್ಕಂಥವ್ರನ್ನ ಕಾಲೆಳೆದು ಮಾತ್ರ ಎಳಿಬೇಡಿ. ಇಂಥ ಉದಾಹರಣೆಗಳು ಸಾವಿರಾರು ನಮ್ಮ ದೇಶದಲ್ಲುಂಟು. ಒಂದೇ ಒಂದು ಮಾತು ಹೇಳ್ತೀನಿ, ಅತಿಯಾಗಿ ಅತಿಯಾಗಿ ಮುಂದುವರಿತಾ ಇರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ದರೆ ಅದು ನಮ್ಮದಾಗಿರುತ್ತೆ. ಅತಿಯಾಗಿ ಕಾಲೆಳೆಯುವಂಥ ದೇಶ ಯಾವ್ದಾದ್ರು ಇದ್ದರೂ ಅದು ನಮ್ಮದೇ ಆಗಿರುತ್ತೆ. ಯಾಕಪ್ಪ ಅಂದರೆ ನಮ್ಮ ಸಂಸ್ಕೃತಿಯನ್ನು ಒಡೆದು ಆಳ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿಯನ್ನು ಒಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಮ್ಮ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು, ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಮಾಡ್ತಾ ಇದ್ದಾರೆ. ನೋಡಿ, ನೀವೆಲ್ಲಿಂದ ಎಲ್ಲಿಗೆ ಹೋಗ್ರಪ್ಪ, ಏನಾರು ಮಾಡಿ, ಕೊನೆಗೆ ನೀವು ಕಾಲಿಡಿಯೋದೇ ದೈವವನ್ನು. ನೀವೆಲ್ಲಿಂದ ಎಲ್ಲಿಗಾರು ಹೋಗಿ, ನಾವೆಂಥ ವಿಚಾರವಾದಿಗಳು, ನಾವು ಹಾಗೆ ನಾವು ಹೀಗೆ, ನೀವೆಷ್ಟಾರು ಅಹಂಕಾರದಿಂದ ಮೆರೀರಿ, ನೀವೇನಾರು ಮಾಡಿ, ಒಂದೇ ಒಂದು ನೋವನ್ನು ಗುಣಪಡಿಸ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿಲ್ಲ. ಅದಕ್ಕೆ ಭಗವಂತನ ಅನುಗ್ರಹವೇ ಆಗಬೇಕು, ಅವನ ಕರುಣೆನೇ ಆಗಬೇಕು. ಅವನ ಕರುಣೆ ಇಲ್ಲದಿದ್ದಡೆ ಅರುಣೇನು ತೃಣಕಾಷ್ಟವು ಚಲಿಸಲಾರದು. ನಿಮಗೆ ಅರುಣನೇ ಹರು ಹಣು ರೇಣು ತೃಣಕಾಷ್ಟವು ಬೇಕಾ? ಬ ಅಮ್ಮನವರನ್ನು ನಂಬಿ ಬರವಣಿಗೆ ಮೂಲಕವಾಗಿ ನಿಮ್ಮ ಸಮಸ್ಯೆಗಳನ್ನು ತಿಳ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶರಣಾರ್ಥಿ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಕೇವಲ ಒಂದು ತಡೆ ಓಡಿಸಿಕೊಳ್ಳುವ ಮುಖಾಂತರ ನಿಮ್ಮಲ್ಲಿರುವ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು.